ನಮಸ್ಕಾರ ರೀ ಎಲ್ಲರಿಗೂ. ಬೆಳಕಿನ ಹಬ್ಬ ಭಾಳ ಚಂದಾಗೈತೆ ಅನ್ಕೋತಾನಿ. ನಮ್ಮದು ಭಾಳ ಚಂದಾಗೈತಿ. ವ್ಲಾಗ್ ಕಂಪ್ಲೀಟಾಗಿ ನೋಡಿದಿರಿ ಅಂತೀನಿ. ಈ ಸರದ ಡೆಕೋರೇಷನ್ ಮೇನ್ ಅಟ್ರಾಕ್ಷನ್ ಅಂದ್ರೆ ಲಿಪಾನ್ ಆರ್ಟ್ ಆಗಿತ್ತ. ಭಾಳ ಜನ ನಂಗೆ ಲಿಪಾನ್ ಆರ್ಟ್ ಬಗ್ಗೆ ಕೇಳಿದ್ರು. ಸೊ ನಾನು ಅದನ್ನು ಸ್ಪೆಷಲಿ ಪುನಾದಿಂದ ತರಿಸಿದ್ದೆ. ನಾನು ಆನ್ಲೈನ್ ಚೆಕ್ ಮಾಡಿದೆ ರೀ, ಭಾಳ ಹೈ ರೇಟ್ ಐತಿ. ಸೊ ನನಗೆ ಐಡಿಯಾ ಇರಲಿಲ್ಲ ಇದ್ರದ್ದು ಇಷ್ಟು ಪ್ರೈಸ್ ಇರ್ತೈತೆ ಅಂತ ಹೇಳಿ. ನನ್ನ ಕಲೀಗ್ ಅವ್ರ ನನಗೆ ಒಮ್ಮೆ ಹಂಗೆ ಕಾಂಟ್ಯಾಕ್ಟ್ ಮಾಡಿ ನನಗೊಂದಿಷ್ಟು ಫೋಟೋಸ್ ಕಳ್ಸಿದ್ರೆ, ನೋಡಿರಿ ನಾನು ಮಾಡಾಕತ್ತೀನಿ ಲಿಪಾನ್ ಆರ್ಟ್ ಅಂತ ಹೇಳಿ. ಸೊ ನನಗೆ ಇಷ್ಟ ಅದು. ಮತ್ತು ನಾನು ಒಂದು ಸ್ವಲ್ಪ ಇನ್ಸ್ಟಾಗ್ರಾಮ್ನಾಗ ಚೆಕ್ ಮಾಡಿದ್ದೆ ರೀ, ಇತ್ತೀಚೆಗೆ ಲಿಪಾನ್ ಆರ್ಟದ್ದು ಇವನಿಟ್ಟು ಏನಪ್ಪ ಅಂದ್ರೆ ಇವು ಐಟಮ್ಸ್ ಇಟ್ಟು ಡೆಕೋರೇಷನ್ ಮಾಡೋದದು ಈ ಸಲ ಡಿಫ್ರೆಂಟ್ ಇರ್ತೈತಿ ಅಂದ್ಕೊಂಡು ನಾನು ಒಂದಿಷ್ಟು ಲೈಕ್ ಆಗಿದ್ದು, ನನಗೆ ಅಷ್ಟು ಐಡಿಯಾ ಇರಲಿಲ್ಲ ಫಸ್ಟ್. ನನಗೊಂದಿಷ್ಟು ಏನೇನು ಲೈಕ್ ಆಗ್ತಾವೆ ನಾನು ತರಿಸ್ಕೊಂಡೆ. ಭಾಳ ಅಂದ್ರೆ ಭಾಳ ಚಂದ ಕಾಣತ್ತಿದ್ದು. ಭಾಳ ಜನ ಕೇಳಿದ್ರು ನನಗೆ, ಮಸ್ತ್ ರಂಗೋಲಿ ನಡಕಂತ್ರು ಎಷ್ಟು ಚಂದ ಕಾಣತಿತ್ತು ರೀ ಅದು, ನೋಡಿರ್ಬೇಕು ನೀವು ವಿಡಿಯೋಸ್ ಒಳಗೆ. ಸೊ ನೋಡಿರಿ, ಲಿಪಾನ್ ಆರ್ಟ್ ಆ್ಯಕ್ಚುಲಿ ಇದು ಗುಜರಾತದ್ದು. ಇದು ಮಿರರ್ ಆ್ಯಂಡ್ ಕ್ಲೇ ವರ್ಕ್ ಅಂತಲೇ ಹೇಳ್ಬೋದು. ಸೊ ನನಗೆ ಅಷ್ಟು ಐಡಿಯಾ ಇರಲಿಲ್ಲ ಅಂದರೂ ಕೂಡ ಅವ್ರು ಹೇಳಿದರು, ನಾನು ಹಿಂಗೆ ತರಿಸ್ತೇನೆ ರೀ ಬೇರೆ ಕಡೆಯಿಂದ, ನಾನು ಮಾಡ್ತೇನೆ ಅಂಥೇಳಿ. ಈ ನನಗೆ ಚಂದ ಕಂಡು ಭಾಳ. ಮತ್ತು ಅವ್ರು ಒಂದಿಷ್ಟು ಸ್ಟಾಲ್ ಕೂಡ ಹಾಕಿದ್ದರು ರೀ ಪುನಾಕ, ಅದ್ರದ್ದು ವಿಡಿಯೋ ಕಳ್ಸಿದ್ರು ನನಗೆ. ಅದು ಭಾಳ ಲೈಕ್ ಆಗಿದ್ದು, ಇರಲಿ ನನಗೆ ಒಂದಿಷ್ಟು ಕಳಿಸ್ರಿ ಅಂಥೇಳಿ ನಾನು ತರಿಸ್ಕೊಂಡೆ. ನೋಡಿದರೆ ನೀವು ಸ್ಪೆಷಲಿ ದಿಯಾ holder, ಇವು ದಿಯಾ holder ಅನ್ನೋಕ್ಕಿಂತ ಡಿಲೈಟ್ holder ಅಂತಲೇ ಕರೀತಾರಂತ್ರಿ ಇವಕ್ಕೆ. ನಾನು ಹೆಂಗೆ ಇರ್ತಾವು ಅಂತಲೂ ಗೊತ್ತಿರಲಿಲ್ಲ. ನನ್ಗೆ ಭಾಳ ಲೈಕ್ ಆಗಿದ್ದು. ಒಂದಿಷ್ಟು ಅವ್ರು ಡೆಕೋರೇಷನ್ ವಿಡಿಯೋ ಕಳ್ಸಿದ್ರು ನನಗೆ, ಚಂದ ಕಂಡು ಅಂಥೇಳಿ ನಾನು ತರಿಸಿದ್ದೆ. ಮತ್ತು ಡಿಫ್ರೆಂಟ್ ಆಗಿರ್ತೈತಿ ಅಂಥೇಳಿ ತರಿಸ್ದೆ. ಆ್ಯಕ್ಚುಲಿ ನಾನು ಐದು ಟೈಪ್ ದಿಯಾ holder ತರಿಸ್ದೆ. ಒಂದು ಕೀಚೈನ್ ನನಗೆ ಅವ್ರು ಆ್ಯಕ್ಚುಲಿ ಕಾಂಪ್ಲಿಮೆಂಟ್ರಿ ಅಂತ ಕೊಟ್ಟಿದ್ದರು. ಇಲ್ಲಿ ಇದ್ರೊಳಗೆ ನನ್ನ ಮಗಂದ ಮತ್ತು ನನ್ನ ದೊಡ್ಡ ಮಗಂದ ಸಣ್ಣ ಮಗಂದ ಹೆಸರು ಬರ್ಸಿದ್ದೆ ರೀ ನಾನು. ಇದು ಸ್ಪೆಷಲಿ ಇದು ಇದು ಲಿಪಾನ್ ಆರ್ಟ್ ಅಲ್ರಿ ಕೀಚೈನ್ ಅಂತ, ಇದು ಬೇರೆ ಮಂಡಲ ಆರ್ಟ್ ಅಂತ ಹೇಳಿ. ಇವು ದಿಯಾ holder ಅದಾವಲ್ಲ, ಇವು ಮಾತ್ರ ಲಿಪಾನ್ ಆರ್ಟ್ ಅದನ ರೀ. ಭಾಳ ಲುಕ್ ಕೊಟ್ಟವು ರೀ ನನಗೆ. ಇನ್ನೂ ಇದನ್ನ ಇಟ್ಕೊಂಡು ಡೆಕೋರೇಷನ್ ಹೆಂಗೆ ಮಾಡ್ಬೇಕನ್ನೋ ಐಡಿಯಾ ಬಂದಿರಲಿಲ್ಲಲ್ಲ ಈ ಸಾರಿ, ನನಗೆ ಅಷ್ಟು ಸರಿಯಾಗಿ ಗೊತ್ತಾಗ್ಲಿಲ್ಲ ರೀ. ನೆಕ್ಸ್ಟ್ ಟೈಮ್ ನೋಡ್ರಿ ಹೆಂಗೆ ಡೆಕೋರೇಷನ್ ಇರ್ತೈತೆ ಅಂತೇಳಿ. ಇನ್ನೂ ಒಂದಿಷ್ಟು ತರಿಸ್ಕೋಬೇಕು ನಾನು ಅವ್ರ ಕಡೆ. ಮತ್ತು ನಾ ಒಂದೆರಡು ರಂಗೋಲಿ ಫಿಲ್ಲರು ತರಿಸಿದೆ. ರಂಗೋಲಿ ಫಿಲ್ಲರು ನನಗೆ ಗೊತ್ತಾಗಲಿಲ್ಲ ಅಂತೇಳಿ ಎರಡು ತರಿಸ್ಕೊಂಡೆ. ಬಟ್ ನಿಜ ಹೇಳ್ತೇನೆ, ಇದು ನೋಡ್ರಿ ಇಷ್ಟು ದೊಡ್ಡದು ಇಷ್ಟು ಚಂದ ಕಾಣತಿತ್ತು ರಂಗೋಲಿ ಒಳಗೆ, ಅದನ್ನ ಮಿಡಲ್ ಇಟ್ಟಿದ್ದೆ. ಇವು ರಂಗೋಲಿ ಫಿಲ್ಲರ್ಸ್, ಇವು ವಸ್ತು ಅಲ್ರಿ ಎರಡು, ಅದಕ್ಕೆ ಲಕ್ಷ್ಮೀದಿದು ಅಂತೇಳಿ ತರಿಸಿದ್ದೆ. ಇವು ದಿಯಾ holder ಭಾಳ ಚಂದ ಕಾಣತ್ತಿತ್ತು. ಇದ್ರಾಗ ಎರಡು ಮೂರು ಕಲರ್ ಇದ್ದು, ನಾನು ಬ್ಲೂ ಇರಲಿ ಅಂತ ಬ್ಲೂ ತರಿಸಿದ್ದೆ. ಈ ರೀತಿ ನೋಡ್ರಿ ನಾನು ದಿಯಾ ಇಟ್ಟಿದ್ದೆ. ನಾನು ಮಣ್ಣಿನ ಪಣತಿ ಇಡಲಿಲ್ಲ, ನಾನು ಕ್ಯಾಂಡಲ್ ಅದು ಇಡ್ಬೇಕನ್ನೋ ನನಗೆ ಐಡಿಯಾ ಬರಲಿಲ್ಲ ರೀ. ನಾನು ವಾಟರ್ ದಿಯಾ ಇಟ್ಟಿದ್ದೆ.
ಆ್ಯಕ್ಚುಲಿ ಇವ್ನ ಇಡ್ಬೇಕಂತ ನಾನು ತರಿಸಿದ್ದೆ. ನನಗೇನು ಅನ್ಸಕತ್ತಂದ್ರೆ ಆಯಿಲ್ ಇವು ಮಣ್ಣಿನ ಪಂಚಿ ಇರ್ತಾವಲ್ರಿ, ಆಯಿಲ್ ಲೀಕ್ ಆಗಿ ಇನ್ನೂ ಹಾಳಾಗಿದ್ದಾವ ಅಂತ ಅನ್ಕೊಂಡೆ. ಇದಂತೂ ಇಷ್ಟು ಲುಕ್ ಕೊಡಾಕತ್ತಿತ್ರಿ. ನಂದು ಮೋಸ್ಟ್ ಲವೇಬಲ್ ಡೆಕೋರೇಷನ್ ಐಟಮ್ ಅನ್ಕೋತೇನೆ ಇದನ್ನ. ಇದು ಆ್ಯಕ್ಚುಲಿ ಇದು ಬೇಸಿಕ್ ಮಾಡೆಲ್ ರೀ ಇದು ಅವ್ರು ಹೇಳಿದ್ದು. ಇದ್ರೊಳಗೆ ಒಂದಿಷ್ಟು ನನಗೆ ಬೇರೆ ಮಾಡೆಲ್ಸ್ ಕಳಿಸಿದ್ರು ಮಂಡಲ ಆರ್ಟ್ ಒಳಗೆ. ದಿಯಾ ಹೋಲ್ಡ್ರನ್ನು ಕಳಿಸಿದ್ರು, ಒಂದಿಷ್ಟು ಡೆಕೋರೇಟಿವ್ ಐಟಮ್ಸು ಕಳಿಸಿದ್ರು. ಇನ್ನು ಈ ರಂಗೋಲಿ ಫಿಲ್ಲರ್ ಅಂತೂ ನನಗೆ ಟೈಮ್ ಸಿಗ್ಲಿಲ್ಲ ರಂಗೋಲಿ ಫಿಲ್ ಮಾಡಕ್ಕೆ. ನೋಡ್ರಿ ಎಷ್ಟು ಚಂದ ಕಾಣತಿತ್ತದ, ಮೋಸ್ಟ್ ಲವೇಬಲ್ ಇತ್ತ. ಸೊ ಇದು ನೋಡ್ರಿ, ಇವೆಲ್ಲ ಲಿಪಾನ್ ಆರ್ಟದು ದಿಯಾ ಹೋಲ್ಡರ್ಸ್. ಇವು ಆ್ಯಕ್ಚುಲಿ ತೌಸಂಡ್ ಮೇಲೆ ಅದಾವ್ರಿ. ನಿಮ್ಗೆ ಆನ್ಲೈನ್ ಆರ್ಡರ್ ಹಾಕಿದ್ರಿ ಅಂತಂದ್ರೆ ಇನ್ನೂ ಭಾಳ ಚಂದ ಚಂದ ವರ್ಕ್ ಮಾಡ್ಯಾರ ಅವ್ರು. ಇಲ್ಲಿ ಐತ್ ನೋಡ್ರಿ, ಇದು ಮಂಡಲ ಆರ್ಟಿಂದ್ರಿ, ಭಾಳ ಟಫೆಸ್ಟ್ ಆರ್ಟ್ ಅಂತಿದ. ನನಗೆ ನಾ ಬೇಸಿಕ್ ಮಾಡೆಲ್ ನನಗೆ ಒಂದು ಇರಲಿ ಅಂತ ಕಳಿಸಿದಾರ ಅವ್ರು ಅಷ್ಟೇ, ನನಗೆ ಗೊತ್ತಾಗ್ಲಾರ್ದಕ್ಕೆ ತರಿಸಿಲ್ಲ. ಇದ್ರಾಗೂ ದಿಯಾ ಹೋಲ್ಡರ್ಸ್ ಅದಾವ. ಇದು ನೋಡ್ರಿ, ಇವ ಬೇರೆ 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 ಟೈಪ್ ದಿಯಾ ಹೋಲ್ಡರ್ಸ್ ಅದಾವ. ನಿಮ್ಗೆ ನೋಡ್ರಿ ಹೆಂಗೆ ಅನಿಸ್ತಾವ, ನನಗೆ ಭಾಳ ಇಷ್ಟ ಅದು. ಇದ್ರಾಗ ನಾನು ಸೆಲೆಕ್ಟ್ ಮಾಡಿರುವಂಥ ಎಲಿಫೆಂಟ್ ಮತ್ತು ಅದು ಇನ್ನೊಂದು ಬ್ಲೂ ಕಲರ್ ದಿಯಾ ಹೋಲ್ಡರ್ ಎರಡೂ ಅದಾವ ನೋಡ್ರಿ, ಭಾಳ ಟೈಪ್ ಅದಾವ. ಸೊ ಭಾಳ ಚಂದ ಕಾಣ್ತಾವ್ರಿ ಇಟ್ಟಾಗ. ಸ್ಪೆಷಲಿ ನೈಟ್ ನೀವು ಅದನ್ನ ಅದರೊಳಗೆ ದಿಯಾ ಇಟ್ಟು ನೀವು ಲೈಟ್ ಆಫ್ ಮಾಡಿದ್ರೆ ಇಷ್ಟು ಲುಕ್ ಕೊಡ್ತಾವ ಮಿರರ್ ಒಳಗೆ. ಅದನ್ನ ಆ್ಯಕ್ಚುಲಿ ನನಗೆ ನಂಗೆ ಶೋರೂಮ್ ಒಳಗೆ ವಿಡಿಯೋ ಮಾಡಕ್ಕೆ ಟೈಮ್ ಸಿಗಲಿಲ್ಲ. ಎಲ್ಲರೂ ಅವ್ರ ನೈಟ್ ಆ ರೀತಿ ಮಾಡಿ ನೋಡಿದ್ರು, ನನಗೆ ಎಲ್ಲರೂ ಹೇಳಿದ್ರು ಶೋರೂಮ್ ಒಳಗೆ ಭಾಳ ಲುಕ್ ಇತ್ರಿ ಅಂತೇಳಿ. ನಾನು ಆದ್ರೆ ತುಳಸಿ ಮದ್ವೆಗೆ ಮಾತ್ರ ಕಂಪಲ್ಸರಿ ಇದನ್ನಿಟ್ಟು ನಾನು ಡೆಕೋರೇಷನ್ ಮಾಡ್ತೇನೆ. ಅವಾಗ ನಿಮ್ಗೆ ಐಡಿಯಾ ಸಿಗ್ತದೆ. ಅದ್ರದ್ದು ವ್ಲಾಗ್ ನಾನು ಅಪ್ಲೋಡ್ ಮಾಡ್ತೇನೆ, ಅವಾಗ ನಿಮ್ಗೆ ಐಡಿಯಾ ಸಿಗ್ತದೆ. ಭಾಳ ಚಂದ ಐತ್ರಿ. ಆಣಿದ್ ನೋಡ್ರಿ, ಭಾಳ ಲುಕ್ ಕೊಡ್ತೈತೆ ಆಣಿದ. ಅದು ಇನ್ನೊಂದು ದೊಡ್ಡದೈತಲ್ರಿ, ಅದಂತೂ ನೈಟ್ ಆಫ್ ಲೈಟ್ ಆಫ್ ಮಾಡ್ಬಿಡ್ಬೇಕ್ರಿ ಕ್ಯಾಂಡಲ್ ಇದನ್ನಿಟ್ಟು ಲೈಟ್ ಇಟ್ಟ. ಮತ್ತು ಇದ್ರೊಳಗೆ ಸ್ಪೆಷಲಿ ನಾ ಅವ್ರು ನನಗೆ ಹೇಳಿದಂದ್ರೆ ಕ್ಯಾಂಡಲ್ ಲೈಟ್ ಇಟ್ರೆ ಭಾಳ ಚಂದ ಕಾಣ್ತಾವ್ರಿ ಇವು. ಸ್ಪೆಷಲಿ ಡಿಲೈಟ್ ಹೋಲ್ಡರ್ ಅಂತನ ಡಿಸೈನ್ ಮಾಡಿದ್ರ ಮಾಡಿದ್ದು ಅಂತೀವ. ನನಗೆ ಗೊತ್ತಿರಲಿಲ್ಲ. ನಾ ಆಮೇಲೆ ಜೊತೆ ಮಾತಾಡದೆ. ನನಗೆ ದೀಪಾವಳಿ ಟೈಮ್ ಒಳಗೆ ಇದ್ರೊಳಗೆ ಏನಪ್ಪಾ ಅಂದ್ರೆ ಹಬ್ಬದ ಡೆಕೋ ಇದು ಪ್ರಿಪ್ರೇಷನ್ ಒಳಗೆ ಟೈಮ ಸಿಗ್ಲಿಲ್ಲ ರೀ ನನಗೆ ಕಾಲ್ ಮಾಡಿ ಮಾತಾಡಕ್ಕೆ. ನಂತರ ಕಾಲ್ ಮಾಡಿದೆ, ಮಸ್ತ್ ಇತ್ತು ರೀ ನೀವು ಕಳ್ಸಿರೋ ಐಟಮ್ ಅಂತ ಹೇಳಿ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ ಅದು ನಿಮ್ಗೆ ಕೊಡ್ತೀನಿ ರೀ. ಇಲ್ಲಿ ನೋಡಿ, ನೆಕ್ಸ್ಟ್ ರಂಗೋಲಿ ಫಿಲ್ಲರ್ ಇಷ್ಟು ನೈಸ್ ಐತಿ. ನನಗೆ ಅವ್ರು ತಗೋರಿ ಅಂತ ಕಳಿಸಿದ್ರು, ನನಗೆ ಐಡಿಯಾ ಬರಲಿಲ್ಲ. ನಾನು ಬರೇ ಏನಪ್ಪಾ ಅಂದ್ರೆ ಇವ ಪಾದ ಮ- ಲಕ್ಷ್ಮೀ ಪಾದ ಮತ್ತು ಸ್ವಸ್ತಿಕ್ ಎರಡು ತಗೊಂಡೆ. ಆ ಬಾರ್ಡರ್ ಲೈನ್ ಇಷ್ಟು ಲುಕ್ ಕೊಡತೈತಲ್ಲ, ನಾನೇ ರಿಗ್ರೆಟ್ ಮಾಡ್ಕೊಂಡೆ ಆಮೇಲೆ, ಯಾಕೆ ತರಿಸ್ಲಿಲ್ಲಪ್ಪ ಇವ್ರನ್ನ ಅಂತ ಹೇಳಿ. ನೆಕ್ಸ್ಟ್ ಟೈಮ್ ಶೋರ್ ತರಿಸ್ತೇನಂತ ಹೇಳಿದೆ ನಾ ಅವ್ರಿಗೆ. ಸೊ ರಿಯಲಿ ನೈಸ್ ಥಿಂಗ್ಸ್ ಅಂತಾನೆ. ನಿಮಗೆ ಹೆಂಗೆ ಅನ್ಸಿದ್ದು ನೋಡ್ರಿ. ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಅದು.
ಆ್ಯಕ್ಚುಲಿ ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅದು ನಾನು ಕೊಡ್ತೇನೆ ನೋಡ್ರಿ. ಎಷ್ಟು ಈ ರೀತಿ ಡೆಕೋರೇಷನ್ ಮಾಡಿದ್ರೆ ಎಷ್ಟು ಚಂದ ಕಾಣ್ತತಿ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ ಐತ್ರಿ, ನೀವು ಕಾಂಟ್ಯಾಕ್ಟ್ ಮಾಡಿ. Rashmi Sarangmath ಅಂತ ಹೇಳಿ ಅವರು ಪುನಾದೊಳಗೆ ಇರ್ತಾರ. ಆ್ಯಕ್ಚುಲಿ ಕರ್ನಾಟಕದವ್ರ. ಭಾಳ ಚಂದ ಡಿಸೈನ್ ಮಾಡಾಕತ್ತಾರ. ನನಗಂತೂ ಭಾಳ ಲೈಕ್ ಅದು. ನಾನು ಮತ್ತು ಒಂದಿಷ್ಟು ತರಿಸು ಅದಾವ, ತರ್ಸಿದ ಮೇಲೆ ನಾನು ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಮೋಸ್ಟ್ಲಿ ತುಳಸಿ ಲಗ್ನಕ್ಕೆ ಇವನ್ನ ಕಂಪ್ಲೀಟ್ ಇಟ್ಟು ನಾನು ಏನಂತಂದ್ರೆ ಡೆ ಡೆಕೋರೇಷನ್ ಮಾಡ್ಕೋತೀನಿ, ಅವಾಗೂ ಅಪ್ಲೋಡ್ ಮಾಡ್ತೀನಿ. ಹೆಂಗೆ ಈ ವಿಡಿಯೋ ಹೆಂಗೆ ಅನಿಸ್ತು ಅನ್ನೋದು ನಿಮ್ಗೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. Thank you.